ಇನ್ನು ಒಂದು ಕೊಲೆ, ಎಂಬತ್ಮೂರು ಲಕ್ಷ ರೂಪಾಯಿ ದರೋಡೆ, ಎರಡು ರಾಜ್ಯ ಹತ್ತು ಪೊಲೀಸರ ತಂಡ ತನಿಖೆಯನ್ನ ನಡೆಸ್ತಾ ಇದೆ. ಇಪ್ಪತ್ನಾಲ್ಕು ಗಂಟೆಯಾಗಿದೆ ಘಟನೆ ನಡೆದು. ನೂರಾರು ಪೊಲೀಸರು ಈ ಪ್ರಕರಣದ ಆಪರೇಷನ್ ನಡೆಸ್ತಾ ಇದ್ದಾರೆ. ಕರ್ನಾಟಕ, ತೆಲಂಗಾಣದಲ್ಲಿ ದರೋಡೆಕೋರರ ಹೆಜ್ಜೆ ಗುರುತು ಪತ್ತೆಯಾಗ್ತಾ ಇದೆ. ಹೆಜ್ಜೆ ಹೆಜ್ಜೆಗೆ ಸುಳಿವು ಸಿಕ್ಕರೂ ಕೂಡ ಆಗಂತುಕರು ಇನ್ನೂ ಕೂಡ ಪತ್ತೆಯಾಗಿಲ್ಲ. ಬೀದರ್ನಲ್ಲಿ ಕೊಲೆಯಾಗಿ ರಾಬರಿಯಾಗಿದೆ. ಅದಾದ ನಂತರ ತೆಲಂಗಾಣದಲ್ಲೂ ಕೂಡ ಇದೇ ಇಬ್ರು ಶೂಟೌಟ್ ಕೂಡ ಮಾಡಿದ್ದಾರೆ. ತೆಲಂಗಾಣದಲ್ಲೂ ಕೂಡ ಇಪ್ಪತ್ನಾಲ್ಕು ಗಂಟೆ ಕಳೆದು ಹೋಗಿದೆ, ಇಲ್ಲಿಯವರೆಗೂ ಕೂಡ ದರೋಡೆಕೋರರ ಸುಳಿವು ಸಿಕ್ಕಿಲ್ಲ. ಇಬ್ಬರು ದರೋಡೆಕೋರರ ಹಿಂದೆ ಎರಡು ರಾಜ್ಯದ ಪೊಲೀಸರು ಈಗ ಬಿದ್ದಿದ್ದಾರೆ. ಕಿಲ್ಲರ್ ಗ್ಯಾಂಗ್ ಬಂಧನಕ್ಕೆ ಆರು ವಿಶೇಷ ಪೊಲೀಸ್ ತಂಡವನ್ನು ರಚನೆ ಮಾಡಲಾಗಿದೆ. ರಸ್ತೆ ರಸ್ತೆಯಲ್ಲೂ ಕೂಡ ಚೆಕ್ ಪೋಸ್ಟ್ ಹಾಕಿ ಕಂಡ ಕಂಡಲ್ಲಿ ತಪಾಸಣೆಯನ್ನು ನಡೆಸಲಾಗ್ತಾ ಇದೆ. ಹೈದರಾಬಾದ್ನಲ್ಲೂ ಕೂಡ ನಾಲ್ಕು ಪೊಲೀಸರ ತಂಡ ರಚನೆ ಮಾಡಿ ಸರ್ಚಿಂಗ್ ನಡೆಸಲಾಗ್ತಾ ಇದೆ. ಎರಡು ರಾಜ್ಯದಿಂದ ಪ್ರತ್ಯೇಕವಾಗಿ ಹತ್ತು ಪೊಲೀಸರ ತಂಡ ಈಗ ಈ ಇಬ್ಬರು ದರೋಡೆಕೋರರ ಹಿಂದೆ ಬಿದ್ದಿದೆ. ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾರೆ ಈ ಆಗಂತುಕರು. ಇನ್ನು ಹೈದರಾಬಾದ್ನಲ್ಲೂ ಕೂಡ ಬಾಲ ಬಿಚ್ಚಿದೆ ಈ ರಾಬರಿ ಹಂತಕರ ತಂಡ. ಹೈದರಾಬಾದ್ನಿಂದ ಛತ್ತೀಸ್ಗಢಕ್ಕೆ ಹೋಗೋದಕ್ಕೆ ಸ್ಕೆಚ್ ಹಾಕಿದ್ರು. ಹೈದರಾಬಾದ್ನ ಅಫ್ಜಲ್ಗಂಜ್ನಲ್ಲಿ ನಿನ್ನೆ ರಾತ್ರಿ ಫೈರಿಂಗ್ ಆಗಿದೆ. ಹಣದ ಬ್ಯಾಗ್ ಜೊತೆಗೆ ರೋಷನ್ ಟ್ರಾವೆಲ್ಸ್ ಬಸ್ ಅನ್ನ ಹತ್ತಿದ್ರು ಈ ಕಳ್ಳರು. ಬೈಕ್ ನಲ್ಲಿ ತೆರಳಿರ್ತಾರೆ ಬೀದರ್ನಿಂದ. ಅದಾದ ನಂತರ ಅವರು ಬಸ್ ಅನ್ನ ಹತ್ಕೊಳ್ತಾರೆ. ರೋಷನ್ ಟ್ರಾವೆಲ್ಸ್ ಬಸ್ ಅನ್ನ ಹತ್ತಿದ್ದಾರೆ ಈ ಕಳ್ಳರು. ಅದೇ ಬಸ್ನಲ್ಲಿ ಬೀದರ್ನ ಪೊಲೀಸರು ಕೂಡ ಪ್ರಯಾಣವನ್ನ ಬೆಳೆಸಿದ್ರು. ಬೇರೆ ಕೇಸ್ಗೆ ಸಂಬಂಧಪಟ್ಟಂತೆ ವಾರೆಂಟ್ ನೀಡೋದಕ್ಕೆ ಪೊಲೀಸರು ಪ್ರಯಾಣವನ್ನ ಮಾಡ್ತಾ ಇದ್ರು. ಛತ್ತೀಸ್ಗಢಕ್ಕೆ ತೆರಳ್ತಾ ಇದ್ದಂತ ಬೀದರ್ನ ಇಬ್ರು ಕಾನ್ಸ್ಟೇಬಲ್ಗಳು ಸೊ ಆ ಸಂದರ್ಭದಲ್ಲಿ ಟ್ರಾವೆಲ್ಸ್ ಮ್ಯಾನೇಜರ್ ಜಹಾಂಗೀರ್ನ ಜೊತೆಗೆ ಮಾತನಾಡ್ತಾ ಇರ್ತಾರೆ. ಸೊ ಇದನ್ನ ಟಿಕೆಟ್ ಚೆಕ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಬೀದರ್ ಪೊಲೀಸರು ಆ ಏಜೆಂಟ್ಗೆ ಪರಿಚಯ ಆಗುತ್ತೆ, ಮಾತುಕತೆಯನ್ನ ನಡೆಸುತ್ತೆ ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ಈ ದರೋಡೆಕೋರರಿದ್ದಾರಲ್ವ ಹಂತಕರು, ಅವರಿಗೆ ಅವರಿಬ್ರು ಪೊಲೀಸರು ಅನ್ನುವಂಥ ವಿಚಾರ ಗೊತ್ತಾಗುತ್ತೆ. ವಾಹನದಲ್ಲಿದ್ದ ದರೋಡೆಕೋರರು ಕೂಡಲೇ ಅಲರ್ಟ್ ಆಗಿ ಅಲ್ಲಿಂದ ಶೂಟ್ಔಟ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಇನ್ನು ಬೀದರ್ನಲ್ಲಿ ದರೋಡೆಕೋರರ ಶೂಟೌಟ್ ಕೇಸ್ಗೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳ ಗುರುತು ಪತ್ತೆಯಾಗಿದೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೆಕ್ಯೂರಿಟಿ ಇಲ್ಲದನ್ನ ಗಮನಿಸಿ ದಾಳಿ ಮಾಡಿದ್ದಾರೆ. ಹೈದರಾಬಾದ್, ಇಂದೋರ್ಗೆ ಪೊಲೀಸರು ಹೋಗಿದ್ದಾರೆ. ಎರಡು ದಿನಗಳಲ್ಲಿ ಆರೋಪಿಗಳ ಬಂಧನ ಆಗತ್ತೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ.
ಅವರು ಇಬ್ಬರು ಏನು ವ್ಯಕ್ತಿಗಳನ್ನು ಐಡೆಂಟಿಫೈ ಮಾಡಿದ್ದಾರೆ. ಅವರು ಈಗ ಅವ್ರನ್ನೆಲ್ಲ ಫಾಲೋ ಅಪ್ ಮಾಡ್ತಿದ್ದಾರೆ. ಫಾಲೋ ಅಪ್ ಮಾಡಿ ಅವರು ಹೈದರಾಬಾದಿಗೆ ಹೋದರು, ಮತ್ತು ಅಲ್ಲಿಂದ ಬಸ್ನಲ್ಲಿ ಹೋಗೋಕೆ ಹೊರಟಿದ್ರು. ಅವ್ರನ್ನೆಲ್ಲ ಟ್ರ್ಯಾಕ್ ಮಾಡಿ ಈಗ ಅವರಿಗೆ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಬಹುಶಃ ಒನ್ ಆರ್ ಟೂ ಡೇಸಲ್ಲಿ ಅವ್ರನ್ನ ಸೆಕ್ಯೂರ್ ಮಾಡೋಂಥ ಪ್ರಯತ್ನ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.